ವಿಟ್ಲ ಹೋಬಳಿಗೆ ಸಂಬಂಧಪಟ್ಟಂಥ ಜುಮಾ ಮಸೀದಿಯ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು ನಾವೆಲ್ಲ ಒಟ್ಟು ಸೇರಿಕೊಂಡು ಬೆಳ್ತಂಗಡಿಯ ಶಾಸಕರಾದಂಥ ಹರೀಶ್ ಪೂಂಜರ ವಿರುದ್ಧ ಒಂದು ಕಂಪ್ಲೇಂಟ್ ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ. ಕಾರಣ, ಹರೀಶ್ ಪೂಂಜಾರವರು ಕಳೆದ ಕೆಲವು ದಿನಗಳಿಂದ ಮುಸಲ್ಮಾನರ ಬಗ್ಗೆ ಅವಹೇಳನಕಾರಿಯಾದಂಥ ಭಾಳಷ್ಟು ಕೆಟ್ಟ ಮಾತುಗಳನ್ನು ಬಳಸಿ ಮಾತಾಡ್ತಾ ಇದ್ದಾರೆ. ಕಳೆದ ಎರಡು ಮೂರು ದಿವಸಗಳ ಹಿಂದೆ ದಕ್ಷಿಣ ಕನ್ನಡ ಜಿಲ್ಲೆಯ ಮಸೀದಿಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಶೇಖರಣೆ ಮಾಡಿಟ್ಟಿದ್ದಾರೆ. ಅದನ್ನು ಪೊಲೀಸ್ ಇಲಾಖೆ ತನಿಖೆ ಮಾಡಬೇಕೆಂಬ ಆಗ್ರಹವನ್ನು ಕೂಡ ಹರೀಶ್ ಪೂಂಜಾರವರು ಮಾಡಿದ್ದಾರೆ. ನಾವು ಹರೀಶ್ ಪೂಂಜಾರವರಿಗೆ ಸವಾಲು ಹಾಕ್ತೇವೆ, ನೀವೊಬ್ಬ ಶಾಸಕರಾಗಿ ಮಾತಾಡುವಂಥ ರೀತಿಯಲ್ಲಿ ಮಾತಾಡಬೇಕು, ಮಾತಾಡೋ ಶೈಲಿಯಲ್ಲಿ ಮಾತಾಡಬೇಕು. ಮಾತಾಡುವಾಗ ನಾನೊಬ್ಬ ಜನಪ್ರತಿನಿಧಿ ಎಂಬ ರೀತಿಯ ಆ ಒಂದು ವಿಚಾರವನ್ನು ಮನಸ್ಸಲ್ಲಿಟ್ಟುಕೊಂಡು ಇಟ್ಟುಕೊಂಡು ಮಾತಾಡಬೇಕಂತ ಹೇಳ್ತಾ ಇದ್ದೇವೆ. ಕಳೆದ ಕೆಲವು ದಿನಗಳ ಹಿಂದೆ ಬೆಳ್ತಂಗಡಿಯ ಪೊಲೀಸ್ ಸ್ಟೇಷನಲ್ಲಿ ನಡೆದಂಥ ಘಟನೆಯ ವಿರುದ್ಧ ಕೋರ್ಟ್ ಅವರಿಗೆ ಚೀಮಾರಿ ಹಾಕುವಂಥ ಕೆಲಸವನ್ನು ಕೂಡ ಮಾಡಿದೆ. ಬಹುಶಃ ಆ ಚೀಮಾರಿ ಹಾಕಿದ್ದು ಅವರಿಗೆ ಮನಸ್ಸಿಗೆ ಏನು ಅದು ನಾಟ್ಲಿಲ್ಲ ಅಂತೇಳಿ ನನ್ನ ಅಭಿಪ್ರಾಯ. ಯಾಕೆಂತೇಳಿದರೆ ಗೌರವ, ಮಾನ, ಮರ್ಯಾದೆ ಇದ್ದವರಿಗೆ ಮಾತ್ರ ಇವತ್ತು ಕೋರ್ಟ್ ಚೀಮಾರಿ ಹಾಕಿದರೆ ಅರ್ಥ ಆಗುವಂಥದ್ದು. ಬಹುಶಃ ಈ ಸಂದರ್ಭದಲ್ಲಿ ನಾವು ಇವತ್ತು ಕಂಪ್ಲೇಂಟ್ ಕೊಡುವ ಕೊಡಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ನಾವು ಬಹಿರಂಗವಾಗಿ ಸವಾಲು ಮಾಡ್ತೇವೆ. ಪೊಲೀಸ್ ಇಲಾಖೆಯವರಲ್ಲಿಯೂ ನಾವು ಕೇಳ್ತಾ ಇದ್ದೇವೆ ಅಂತ ಹೇಳಿದರೆ, ಯಾವುದೇ ಒಂದು ಮಸೀದಿಯಲ್ಲಿ ಇವತ್ತು ಅಂಥ ಶಸ್ತ್ರಾಸ್ತ್ರಗಳನ್ನು ನೀವು ಕಂಡು ಹುಡುಕಿ ನಾವು ಇವತ್ತು ಸಾರ್ವಜನಿಕ ನೀವು ತೋರಿಸಿಕೊಟ್ರೆ ನಾವೆಲ್ಲರೂ ಕೂಡ ಮುಸಲ್ಮಾನ ಸಮುದಾಯದವರು ಏನು ನೀವು ಶಿಕ್ಷೆ ಕೊಡ್ತೀರಿ ಅದಕ್ಕೆ ನಾವು ಅದನ್ನು ನಾವು ತಗೊಳ್ಳಿಕ್ಕೆ ನಾವು ತಯಾರಿದ್ದೇವೆ. ನಾವು ಅದಕ್ಕೆ ಏನು ಹಿಂದೆ ಬೀಳುವುದಿಲ್ಲ. ಮಸೀದಿ ಅಂತೇಳಿದರೆ ಪ್ರಾರ್ಥನೆ ಮಾಡಲಿಕ್ಕೆ, ನಮಾಜ್ ಮಾಡಲಿಕ್ಕೆ, ಧಾರ್ಮಿಕ ಚಟುವಟಿಕೆಗಳಿಗೆ ಮಾಡುವಂಥ ಒಂದು ಶ್ರದ್ಧಾ ಕೇಂದ್ರ. ನಾವು ಮಸೀದಿಗಳಿಗೆ ಯಾವ ರೀತಿಯಲ್ಲಿ ಗೌರವ ಕೊಡ್ತೇವೆ ಅದೇ ರೀತಿ ಎಲ್ಲ ಧರ್ಮದ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳಿಗೆ ಕೂಡ ನಮ್ಮ ಮುಸಲ್ಮಾನ ಸಮುದಾಯ ನಾವು ಗೌರವ ಕೊಡ್ತೇವೆ. ಇವತ್ತು ದೇವಸ್ಥಾನ ಇರ್ಬೋದು, ಚರ್ಚ್ ಇರ್ಬೋದು, ಅದು ಕೂಡ ನಮ್ಮ ಸಮಾಜದ ಬೇರೆ ಬೇರೆ ಧರ್ಮಗಳ ಆರಾಧನಾ ಕೇಂದ್ರ, ಅದನ್ನು ಕೂಡ ನಾವು ಗೌರವಿಸುವ ಕೆಲಸವನ್ನು ಇವತ್ತು ಮಾಡ್ತಾ ಬಂದಿದ್ದೇವೆ. ಒಂದು ವಿಚಾರ, ನಾವು ಸ್ವಾತಂತ್ರ್ಯೋತ್ಸವವನ್ನು ಇಡೀ ಮಸೀದಿಯ ಎಲ್ಲ ಮದ್ರಸಗಳಲ್ಲಿ ಕೂಡ ಮಸೀದಿಗಳಲ್ಲಿ ಕೂಡ ಸ್ವಾತಂತ್ರ್ಯೋತ್ಸವವನ್ನು ಆಚರಣೆ ಮಾಡಿ ರಾಷ್ಟ್ರಧ್ವಜಕ್ಕೆ ಸೆಲ್ಯೂಟ್ ಕೊಡುವಂಥ ಕೆಲಸವನ್ನು ಮಾಡುವುದಿರುತ್ತೆ, ಅದು ಮುಸ್ಲಿಂ ಸಮುದಾಯ. ಇದನ್ನು ಕೂಡ ಹರೀಶ್ ಪೂಂಜರು ಅರ್ಥ ಮಾಡಿಕೊಳ್ಬೇಕು. ಮಾತಾಡುವಾಗ ಒಂದು ವಿವೇಚನೆಯಿಂದ ಮಾತಾಡಬೇಕು. ಆದ್ದರಿಂದ ನಾವು ಮುಂದಿನ ದಿನಗಳಲ್ಲಿ ಈ ರೀತಿಯ ಹೋರಾಟವನ್ನು ಮಾಡಿದರೆ ಹರೀಶ್ ಪೂಂಜರವರ ವಿರುದ್ಧ ಬೇರೆ ಬೇರೆ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಕೂಡ ನಮ್ಮ ಸಮುದಾಯ ಹಿಂದೆ ಬೀಳುವುದಿಲ್ಲ ಎಂಬುದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ನಾವು ಏನು ಕಂಪ್ಲೇಂಟ್ ಕೊಟ್ಟಿದ್ದೆ ಕೊಟ್ಟಿದ್ದೇವೆ, ಅದಕ್ಕೆ ಪೊಲೀಸ್ ಇಲಾಖೆ ಸರಿಯಾದ ಕ್ರಮವನ್ನು ತೆಗೆದುಕೊಳ್ಳುವಂಥ ವಿಶ್ವಾಸ ನಮಗಿದೆ. ಒಂದು ವೇಳೆ ಆ ಒಂದು ಕ್ರಮವನ್ನು ತೆಗೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ವಿಟ್ಲ ಹೋಬಳಿಗೆ ಸಂಬಂಧಪಟ್ಟಂಥ ಜಮಾತಿಗೆ ಸಂಬಂಧಪಟ್ಟ ಎಲ್ಲ ಸದಸ್ಯರು ಒಟ್ಟು ಸೇರುವುದರ ಮುಖಾಂತರ ಬೃಹತ್ತಾದಂಥ ದೊಡ್ಡ ಪ್ರತಿಭಟನೆಯನ್ನು ಕೂಡ ನಾವು ಮಾಡಲಿಕ್ಕೆ ಹಿಂದೆ ಬೀಳುವುದಿಲ್ಲ ಎಂಬುದನ್ನು ಕೂಡ ಈ ಮೂಲಕ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, L E D lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact eight one zero five nine seven three nine five one, nine four eight one six four four nine five one, nine six six three eight one four four five one, zero eight two five one two double zero double five one.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.